ಭೂ ಒಡೆತನ ಯೋಜನೆಯಲ್ಲಿ ನೂರಾರು ಕೋಟಿ ರೂಪಾಯಿ ರೈತರಿಗೆ ದುಡ್ಡು ಬರಬೇಕು, ಕೊಟ್ಟೇ ಇಲ್ಲ. ಅತ್ಯಂತ ಹೆಚ್ಚು ಭೂಮಿ ಕೊಡೋ ಜಿಲ್ಲೆ ಅಂದರೆ ರಾಯಚೂರು ಜಿಲ್ಲೆ. ನೀವು ಲೆಕ್ಕ ತೆಗೆದು ನೋಡ್ಬೋದು, ಯಾವುದೇ ನಿಗಮದಲ್ಲಿ ಅಂಬೇಡ್ಕರ್ ನಿಗಮ ಇರ್ಬೋದು, ST ನಿಗಮ ಇರ್ಬೋದು, ಭೋವಿ ನಿಗಮ ಇರ್ಬೋದು, ಎಲ್ಲ ನಿಗಮಗಳಿಗೂ ಹೆಚ್ಚಿನ ಭೂಮಿ ಕೊಡ್ತಕ್ಕಂಥ ಜಿಲ್ಲೆ ರಾಯಚೂರು ಜಿಲ್ಲೆ. ಇವತ್ತೇನಂತಂದ್ರೆ ರಿಜಿಸ್ಟ್ರೇಷನ್ ಆದಂಥ ಭೂಮಿಗಳಿಗೆ ಕೂಡ ಇವತ್ತು ದುಡ್ಡು ಕೊಡೋಕ್ಕಿಲ್ಲ ಅಂತ ಹೇಳ್ತಾರೆ ನಮಗೆ. ಅಲ್ಲಿ ನಿಗಮದಲ್ಲಿ ಹೋಗಿ ಕೇಳಿದ್ರೆ ಫಂಡ್ಸೇ ಬಂದಿಲ್ಲ ಅಂತ ಹೇಳ್ತಾರೆ. 387 ಕೋಟಿ ಎಲ್ಲಿಂದ ಬಂತು ಇವರಿಗೆ? ಅದನ್ನ ಯಾಕೆ ಇಟ್ಕೊಂಡು ಕುಂತಿದ್ರಿ? ರೈತರಿಗೆ ಕೊಡ್ಬೇಕಲ್ಲ, ಭೂಮಿ ಕೊಟ್ಟಂತ ರೈತರಿಗೆ. ಅದು ಏನಂತಂದ್ರೆ ಇದು ಒಬ್ಬ ಮುಖ್ಯಸ್ಥನಾಗಿ ದದ್ದಲ್ ಬಸನಗೌಡರು ಒಬ್ಬ ಆ ಸಂಸ್ಥೆಯ ಮುಖ್ಯಸ್ಥರಾಗಿ ಜವಾಬ್ದಾರಿ ತಗೊಂಡ್ಮೇಲೆ ಅಲ್ಲಿ ನಡೀತಕ್ಕಂಥ ಆಗು ಹೋಗುಗಳ ಬಗ್ಗೆ ಅವ್ರು ಪರಿಶೀಲನೆ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ರೈತರಿಗೆ ದುಡ್ಡು ಕೊಡಬೇಕು, ರಾಜ್ಯದಲ್ಲಿ ಎಷ್ಟು ಕೊಡಬೇಕು, ಏನು ಕೊಡಬೇಕು ಅನ್ನೋದನ್ನ ಅವರು ಪರಿಶೀಲನೆ ಮಾಡ್ಬೋದಾಗಿತ್ತಲ್ಲ. ನನಗೆ ಏನು ಗೊತ್ತೇ ಇಲ್ಲ ಅಂತಂದ್ರೆ ಜವಾಬ್ದಾರಿ ರಹಿತ ವ್ಯಕ್ತಿ ಆಗ್ತಾರೆ ಅವರು. ಅದಕ್ಕೆ ಇವತ್ತು ಅವರಿಗೆ ಅಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಆ ಸಂಸ್ಥೆನ ಬಿಟ್ಟು ಹೋಗೋದು ಒಳ್ಳೇದಂತ ನಾವು ಹೇಳ್ತೇವೆ.